ಇವತ್ತು ನಾವು ಮಾನಸಿಕ ಅಸ್ವಸ್ಥತೆಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ. ಆಕ್ಚುಲಿ ಜಗತ್ತಿನಾದ್ಯಂತ ಪ್ರತಿ ಎಂಟು ಜನರಲ್ಲಿ ಒಬ್ರು ಯಾವ್ದಾದ್ರೂ ಒಂದು ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಿದ್ದಾರೆ ಅಂತ ಕೇಳಿದ್ರೆ ನಿಜಕ್ಕೂ ಇದು ದೊಡ್ಡ ಸಂಖ್ಯೆ ಅಲ್ವಾ? ಇದು ನಮ್ಮ ಯೋಚನೆ, ನಮ್ಮ ಭಾವನೆ, ನಮ್ಮ ನಡವಳಿಕೆ ಮೇಲೆಲ್ಲ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ.
ಹೌದು, ಇದು ತುಂಬಾನೇ ಮುಖ್ಯವಾದ ವಿಚಾರ. ಎಲ್ಲೆಡೆ ಇದೆ. ಈಗ ಸರಳವಾಗಿ ಹೇಳಬೇಕು ಅಂದ್ರೆ, ಮಾನಸಿಕ ಅಸ್ವಸ್ಥತೆ ಅಂದ್ರೆ ನಮ್ಮ ಯೋಚನೆಗಳು, ಭಾವನೆಗಳು ಅಥವಾ ನಮ್ಮ ನಡವಳಿಕೆ ಇದೆಯಲ್ಲ, ಅದರಲ್ಲಿ ಗಮನಾರ್ಹವಾದ ಬದಲಾವಣೆ ತರುವಂಥ ಒಂದು ಸ್ಥಿತಿ. ಸುಮಾರು ಎರಡ್ನೂರಕ್ಕೂ ಹೆಚ್ಚು ವಿಧಗಳಿವೆ ಅಂತ ಹೇಳ್ತಾರೆ. ಇವು ನಮ್ಮ ದಿನನಿತ್ಯದ ಜೀವನ, ನಮ್ಮ ಸಂಬಂಧಗಳು, ಕೆಲಸ ಎಲ್ಲದರ ಮೇಲೂ ಪರಿಣಾಮ ಬೀರಬಹುದು.
ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ ನೋಡಿ. ಅಂದ್ರೆ ಎಷ್ಟೋ ಜನ ಇದನ್ನ ಕೇವಲ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅನ್ಕೋತಾರೆ. ಆದ್ರೆ ಈ ಲೇಖನ ಹೇಳೋ ಹಾಗೆ ಇದು ನಮ್ಮ ಶಾರೀರಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರ್ಬೋದು, ಹೌದಲ್ಲ?
ಹೌದು ಹೌದು ಖಂಡಿತವಾಗಿಯೂ. ದೈಹಿಕ ಆರೋಗ್ಯದ ಮೇಲೂ. ನೋಡಿ, ತುಂಬಾ ಕಾಲ ಒತ್ತಡ ಇದ್ರೆ ಅಥವಾ ಖಿನ್ನತೆ ಅನ್ಕೊಳ್ಳಿ, ಅದರಿಂದ ದೈಹಿಕ ನೋವುಗಳು ಬರಬಹುದು, ಬೇರೆ ಆರೋಗ್ಯ ಸಮಸ್ಯೆಗಳು ಕೂಡ. ಅಂದ್ರೆ ಮನಸ್ಸು ಮತ್ತು ದೇಹ ಇವೆರಡೂ ಒಂದಕ್ಕೊಂದು ಸಂಬಂಧಪಟ್ಟಿವೆ. ಇವನ್ನು ಬೇರೆ ಬೇರೆ ನೋಡಕ್ಕಾಗಲ್ಲ. ಇನ್ನು ಕೆಲವು ಸಾಮಾನ್ಯವಾದ ವಿಧಗಳನ್ನು ನೋಡೋದಾದ್ರೆ ಆತಂಕದ ಅಸ್ವಸ್ಥತೆಗಳು ಅಂತ ಇವೆ. ಉದಾಹರಣೆಗೆ ಪಿ ಟಿ ಎಸ್ ಡಿ, ಅಂದ್ರೆ ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್, ಅಥವಾ O C D, obsessive compulsive disorder. ಇವುಗಳಲ್ಲಿ ಏನಾಗುತ್ತಂದ್ರೆ ಅನಗತ್ಯ ಭಯ ಅಥವಾ ಒಂದೇ ಯೋಚನೆ ತಲೆಯಲ್ಲಿ ಸುತ್ತಾ ಇರೋದು, ಇದು ಜೀವನದ ಮೇಲೆ ಹಿಡಿತ ಸಾಧಿಸುತ್ತೆ.
ಹ್ಮ್ ಹಾಗೆಯೇ ಮನಸ್ಥಿತಿ ಅಸ್ವಸ್ಥತೆಗಳೂ ಇವೆ. ಅಂದ್ರೆ ಖಿನ್ನತೆ ಅಥವಾ ಬೈಪೋಲಾರ್ ಡಿಸಾರ್ಡರ್ ಥರ. ಇವುಗಳಲ್ಲಿ ಭಾವನೆಗಳು ಒಮ್ಮೆ ತೀರಾ ಮೇಲೆ, ಒಮ್ಮೆ ತೀರಾ ಕೆಳಗೆ, ಹೀಗೆ ತೀವ್ರವಾದ ಏರಿಳಿತ ಕಾಣಿಸುತ್ತೆ. ಆಮೇಲೆ ನೀವ್ ಹೇಳಿದ ಹಾಗೆ ನರ ಅಭಿವೃದ್ಧಿ ಅಸ್ವಸ್ಥತೆಗಳು, ಅಂದ್ರೆ ಎಡಿಎಚ್ಡಿ ಅಥವಾ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್. ಇವು ಮೆದುಳಿನ ಬೆಳವಣಿಗೆ, ಅದು ಕೆಲಸ ಮಾಡುವ ರೀತಿಯಲ್ಲಿನ ವ್ಯತ್ಯಾಸಗಳಿಗೆ ಸಂಬಂಧಿಸಿದ್ದು. ಅಷ್ಟೇ ಅಲ್ಲ, ತಿನ್ನುವ ಅಸ್ವಸ್ಥತೆಗಳು, ಪರ್ಸನಾಲಿಟಿ ಡಿಸಾರ್ಡರ್ಸ್, ಆಮೇಲೆ ಸ್ಕಿಜೋಫ್ರೇನಿಯಾ ತರಹದ ಸೈಕಾಟಿಕ್ ಅಸ್ವಸ್ಥತೆಗಳೂ ಇವೆ.
ಹೌದು. ಇನ್ನು ಇದರ ಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ ಅವು ತುಂಬಾ ಬೇರೆ ಬೇರೆ ರೀತಿ ಇರಬಹುದು. ಕೆಲವರಲ್ಲಿ ನಡವಳಿಕೆಯಲ್ಲಿ ಸಡನ್ ಆಗಿ ಬದಲಾವಣೆ ಕಾಣಿಸಬಹುದು. ಇನ್ನು ಕೆಲವರಿಗೆ ಹಸಿವೆ ಅಥವಾ ನಿದ್ದೆ ಇದರಲ್ಲಿ ವಿಪರೀತ ವ್ಯತ್ಯಾಸ ಆಗುತ್ತೆ. ಕೆಲವೊಮ್ಮೆ ವಾಸ್ತವ ಏನು ಅನ್ನೋದನ್ನ ಗ್ರಹಿಸೋಕೆ ಕಷ್ಟ ಆಗಬಹುದು. ಭ್ರಮೆಗಳು ಕಾಣಬಹುದು ಅಥವಾ ಅತ್ಯಾದ ಚಿಂತೆ, ಭಯ ಕಾಡೋದು, ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಇರೋದು, ಮೂಡ್ ಸ್ವಿಂಗ್ಸ್ ಅಂತಾರಲ್ಲ, ಆ ತರಹ ಮನಸ್ಥಿತಿಯಲ್ಲಿ ತೀವ್ರ ಬದಲಾವಣೆಗಳು, ಇವೆಲ್ಲವೂ ಲಕ್ಷಣಗಳಾಗಿರಬಹುದು. ದುರದೃಷ್ಟವಶಾತ್ ಆತ್ಮಹತ್ಯೆಯ ಯೋಚನೆಗಳು ಕೂಡ ಬರಬಹುದು.
ಮಕ್ಕಳಲ್ಲಿ ಇದು ಹೇಗೆ ಗೊತ್ತಾಗುತ್ತೆ? ಅವರಲ್ಲಿ ಲಕ್ಷಣಗಳು ಬೇರೆ ಇರುತ್ತಾ?
ಹೌದು, ಮಕ್ಕಳಲ್ಲಿ ಸ್ವಲ್ಪ ಬೇರೆ ರೀತಿ ಕಾಣಿಸ್ಕೊಳ್ಬೋದು.
ಒಂದೇ ಕಡೆ ಕೂರಕ್ಕಾಗದೇ ಇರೋದು, ಚಡಪಟಿಕೆ, ರಾತ್ರಿ ಮಲಗೋಕೆ ತುಂಬ ಹೆದರೋದು, ಮೊದಲಿಷ್ಟಪಟ್ಟು ಆಡ್ತಿದ್ದ ಆಟಗಳು ಅಥವಾ ಬೇರೆ ಚಟುವಟಿಕೆಗಳಲ್ಲಿ ಇದ್ದಕ್ಕಿದ್ದಂತೆ ಆಸಕ್ತಿ ಕಳ್ಕೊಳ್ಳೋದು, ಶಾಲೆಯಲ್ಲಿ ಸರಿಹೊಂದಿಕೊಳ್ಳಕ್ಕೆ ಕಷ್ಟ ಆಗೋದು, ಫ್ರೆಂಡ್ಸ್ ಜೊತೆ ಸಮಸ್ಯೆಗಳು, ಇವೆಲ್ಲ ಸೂಚನೆಗಳಿರ್ಬೋದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದೇನು ಅಂದ್ರೆ, ರೋಗ ನಿರ್ಧಾರಣ ಮಾಡೋಕೆ ನಾವು ಹೇಳಿದ ಎಲ್ಲ ಲಕ್ಷಣಗಳು ಇರಲೇಬೇಕು ಅಂತ ಏನಿಲ್ಲ. ಕೆಲವು ಲಕ್ಷಣಗಳು ತುಂಬ ಜಾಸ್ತಿ ಇದ್ರೆ ಅಥವಾ ಬಹಳ ದಿನಗಳಿಂದ ಇದ್ರೆ ಆಗ ತಜ್ಞರನ್ನ ಭೇಟಿ ಮಾಡೋದು ಒಳ್ಳೇದು.
ಓಕೆ, ಹಾಗಾದ್ರೆ ಈ ಅಸ್ವಸ್ಥತೆಗಳಿಗೆ ಕಾರಣಗಳೇನು? ಇದು ವಂಶವಾಹಿಯಾಗಿ ಬರುತ್ತಾ ಅಥವಾ ನಮ್ಮ ಪರಿಸರದಿಂದನಾ?
ಆ ಇದು ನಿಜಕ್ಕೂ ಒಂದು ಸಂಕೀರ್ಣ ಪ್ರಶ್ನೆ. ಒಂದೇ ಒಂದು ಕಾರಣ ಅಂತ ಹೇಳೋಕ್ಕಾಗಲ್ಲ. ಹಲವು ವಿಷಯಗಳು ಸೇರ್ಕೊಳ್ತವೆ. ನೀವು ಹೇಳಿದ ಹಾಗೆ ಅನುವಂಶಿಕತೆ, ಅಂದ್ರೆ ಜೀನ್ಸ್, ಅದೊಂದು ಪಾತ್ರ ವಹಿಸ್ಬೋದು. ಕೆಲವು ಜೀನ್ಗಳು ವ್ಯಕ್ತಿಯನ್ನ ಈ ಸ್ಥಿತಿಗಳಿಗೆ ಹೆಚ್ಚು ಒಳಗಾಗುವಂತೆ ಮಾಡ್ಬೋದು. ಹಾಗೇನೇ ಮೆದುಳಿನಲ್ಲಿರುವ ಕೆಮಿಕಲ್ಸ್, ಅಂದ್ರೆ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತಾರಲ್ಲ, ಅವುಗಳ ಕೆಲಸದಲ್ಲಿ ಏನಾದ್ರೂ ವ್ಯತ್ಯಾಸಗಳಿದ್ರೆ ಅದೂ ಕಾರಣ ಆಗ್ಬೋದು.
ಹ್ಮ್ ಅಂದ್ರೆ ಬರೀ ಬಯಾಲಜಿ ಮಾತ್ರ ಕಾರಣ ಅಲ್ಲ, ಅಲ್ವಾ?
ಖಂಡಿತ ಅಲ್ಲ. ನಮ್ಮ ಜೀವನದ ಅನುಭವಗಳು, ನಮ್ಮ ಪರಿಸರ, ಇವು ಕೂಡ ತುಂಬಾನೇ ಮುಖ್ಯ. ಈಗ ಬಾಲ್ಯದಲ್ಲಿ ಅನುಭವಿಸಿದ ಒತ್ತಡ ಅಥವಾ ಏನಾದರೂ ಆಘಾತಕಾರಿ ಘಟನೆಗಳು ನಡೆದಿದ್ರೆ, ಮಾದಕ ವಸ್ತುಗಳ ಬಳಕೆ ಅಥವಾ ದೀರ್ಘಕಾಲದ ಯಾವುದಾದ್ರೂ ಅನಾರೋಗ್ಯ, ಸಾಮಾಜಿಕ ಬೆಂಬಲ ಇಲ್ಲದೆ ಇರೋದು, ಒಂಟಿತನ, ಪ್ರೀತಿಪಾತ್ರರನ್ನು ಕಳೆದುಕೊಂಡಾಗ ಆಗುವ ತೀವ್ರ ಒತ್ತಡ, ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಅಂತಾರಲ್ಲ, ಅಂದ್ರೆ ಮಾನಸಿಕ ಅಸ್ವಸ್ಥತೆ ಬರುವ ಸಾಧ್ಯತೆಯನ್ನ ಹೆಚ್ಚಿಸಬಹುದು. ಸೊ ಇದು ಅನುವಂಶಿಕತೆ ಮತ್ತು ಪರಿಸರದ ನಡುವಿನ ಒಂದು, ಹೇಗೆ ಹೇಳೋದು, ಕಾಂಪ್ಲೆಕ್ಸ್ ಇಂಟರಾಕ್ಷನ್.
ಸರಿ, ಹಾಗಾದ್ರೆ ಯಾರಿಗಾದ್ರೂ ತಮ್ಮಲ್ಲಿ ಅಥವಾ ತಮ್ಮವರಿಗೆ ಈ ತರದ ಲಕ್ಷಣಗಳು ಇವೆ ಅಂತ ಅನುಮಾನ ಬಂದ್ರೆ ರೋಗವನ್ನು ಹೇಗೆ ಗುರುತಿಸಲಾಗುತ್ತೆ? ಡಯಾಗ್ನೋಸಿಸ್ ಪ್ರಾಸೆಸ್ ಹೇಗಿರುತ್ತೆ?
ಮೊದಲಿಗೆ ಡಾಕ್ಟರ್ ಬೇರೇನಾದ್ರೂ ದೈಹಿಕ ಸಮಸ್ಯೆಗಳಿವ್ಯಾ ಅಂತ ನೋಡ್ತಾರೆ. ಅದಕ್ಕೆ ಫಿಸಿಕಲ್ ಎಕ್ಸಾಮ್ ಮಾಡ್ಬೋದು. ಕೆಲವೊಮ್ಮೆ ಬ್ಲಡ್ ಟೆಸ್ಟ್ ಅಥವಾ ಮೆದುಳಿನ ಸ್ಕ್ಯಾನ್ ಥರದ ಇಮೇಜಿಂಗ್ ಟೆಸ್ಟ್ ಕೂಡ ಮಾಡಿಸ್ಬೋದು, ಬೇರೆ ಕಾರಣಗಳನ್ನು ತಳ್ಳಿಹಾಕಲು. ಆಮೇಲೆ ಮಾನಸಿಕ ಆರೋಗ್ಯ ತಜ್ಞರು, ಅಂದ್ರೆ ಸೈಕಾಲಜಿಸ್ಟ್ ಅಥವಾ ಸೈಕಿಯಾಟ್ರಿಸ್ಟ್, ಅವರು ವ್ಯಕ್ತಿಯ ಯೋಚನೆಗಳು, ಭಾವನೆಗಳು, ನಡವಳಿಕೆಗಳು, ಅವರ ಹಿಂದಿನ ಅನುಭವಗಳು ಎಲ್ಲದರ ಬಗ್ಗೆನೂ ವಿವರವಾಗಿ ಕೇಳ್ತಾರೆ. ಒಂದು ಮೌಲ್ಯಮಾಪನ ಮಾಡ್ತಾರೆ.
ಇಲ್ಲಿ ಮುಚ್ಚುಮರೆ ಇಲ್ದೆ ಎಲ್ಲವನ್ನೂ ಹೇಳ್ಕೊಳ್ಳೋದು ಬಹಳ ಮುಖ್ಯ ಅನ್ಸತ್ತೆ ಅಲ್ವಾ?
ಹೌದು, ಅತ್ಯಂತ ಮುಖ್ಯ. ಲಕ್ಷಣಗಳು ಯಾವಾಗ ಶುರುವಾಯಿತು, ಯಾವುದದನ್ನ ಜಾಸ್ತಿ ಮಾಡುತ್ತೆ, ಯಾವುದು ಕಡಿಮೆ ಮಾಡುತ್ತೆ, ಈ ಥರದ ವಿಷಯಗಳನ್ನ ಎಷ್ಟು ಪ್ರಾಮಾಣಿಕವಾಗಿ, ಸ್ಪಷ್ಟವಾಗಿ ಹೇಳ್ತಾರೋ ಅಷ್ಟು ಸರಿಯಾದ ರೋಗ ನಿರ್ಣಯ ಮಾಡೋಕೆ, ಚಿಕಿತ್ಸೆ ಪ್ಲಾನ್ ಮಾಡೋಕೆ ಸಹಾಯ ಆಗುತ್ತೆ. ಇದರಲ್ಲಿ ಫ್ಯಾಮಿಲಿ ಡಾಕ್ಟರ್, ಸೈಕಾಲಜಿಸ್ಟ್, ಸೈಕಿಯಾಟ್ರಿಸ್ಟ್ ಎಲ್ಲರೂ ಸಹಾಯ ಮಾಡ್ಬೋದು.
ಸರಿ, ಒಮ್ಮೆ ರೋಗ ಇದೆ ಅಂತ ಗೊತ್ತಾದ್ಮೇಲೆ ಮುಂದಿನ ಹೆಜ್ಜೆ ಏನು? ಯಾವ ತರಹದ ಟ್ರೀಟ್ಮೆಂಟ್ಸ್ ಅಥವಾ ಸಪೋರ್ಟ್ ಲಭ್ಯವಿದೆ?
ಚಿಕಿತ್ಸೆ ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ತರಹ ಇರುತ್ತೆ, ಅವರವರ ಅಗತ್ಯಕ್ಕೆ ತಕ್ಕಂತೆ. ಮುಖ್ಯವಾಗಿ ಸೈಕೋಥೆರಪಿ, ಅಂದ್ರೆ ಮನೋಚಿಕಿತ್ಸೆ ಅಥವಾ ಟಾಕ್ ಥೆರಪಿ ಅಂತಾರಲ್ಲ, ಅದು ತುಂಬಾನೇ ಪರಿಣಾಮಕಾರಿ.
ಇದರ ಜೊತೆಗೆ ಕೆಲವು ಸಂದರ್ಭಗಳಲ್ಲಿ ಡಾಕ್ಟರ್ಸ್ ಔಷಧಿಗಳನ್ನು ಕೊಡ್ಬೋದು. ಉದಾಹರಣೆಗೆ ಆಂಟಿ ಡಿಪ್ರೆಸೆಂಟ್ಸ್ ಅಥವಾ ಆಂಟಿಸೈಕಾಟಿಕ್ಸ್ ಈ ಥರದ್ದು.
ಥೆರಪಿ ಮತ್ತು ಔಷಧಿ ಇವು ಮಾತ್ರನಾ ದಾರಿಗಳು? ಬೇರೇನೂ ಇಲ್ವಾ?
ಇಲ್ಲ ಇಲ್ಲ, ಖಂಡಿತ ಇವೆ. ಇವುಗಳ ಜೊತೆ ಎಜುಕೇಷನ್, ಅಂದ್ರೆ ರೋಗದ ಬಗ್ಗೆ ತಿಳುವಳಿಕೆ, ಹೊಸ ಕೌಶಲ್ಯಗಳನ್ನು ಕಲಿಯೋದು, ಫ್ಯಾಮಿಲಿ, ಫ್ರೆಂಡ್ಸ್ ಅವರ ಸಪೋರ್ಟ್ ಕೂಡ ಬಹಳ ಮುಖ್ಯ. ಕೆಲವರಿಗೆ ಯೋಗ, ಧ್ಯಾನ ಈ ಥರದ ಪರ್ಯಾಯ ವಿಧಾನಗಳು ಕೂಡ ಹೆಲ್ಪ್ ಆಗ್ಬೋದು. ಇನ್ನು ತೀರಾ ತೀವ್ರವಾದ ಕೇಸ್ಗಳಲ್ಲಿ, ಅಂದ್ರೆ ಬೇರೆ ಚಿಕಿತ್ಸೆಗಳು ಅಷ್ಟು ಕೆಲಸ ಮಾಡದೇ ಇದ್ದಾಗ, ಆಗ ಮೆದುಳಿನ ಪ್ರಚೋದನಾ ಚಿಕಿತ್ಸೆಗಳು, ಅಂದ್ರೆ ಇ ಸಿ ಟಿ ಅಥವಾ ಟಿ ಎಂ ಎಸ್ ಅಂತಿವೆ, ಅವನ್ನು ಪರಿಗಣಿಸಬಹುದು. ಇನ್ನು ತೀವ್ರವಾದ ಸಂಕಷ್ಟದ ಸಮಯದಲ್ಲಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗೋದು ಅಥವಾ ತುರ್ತು ಸಹಾಯ ಪಡೆಯೋದು ಅಗತ್ಯ ಆಗಬಹುದು. ಅಮೆರಿಕಾದಲ್ಲಿ ಇದಕ್ಕಂತಲೇ ನೈನ್ ಏಯ್ಟಿ ಏಯ್ಟ್ ಅಂತ ಒಂದು ಆತ್ಮಹತ್ಯೆ ಮತ್ತು ಬಿಕ್ಕಟ್ಟು ಸಹಾಯವಾಣಿ ಇದೆ.
ಹ್ಮ್ ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬಹುದು? ಏನು ಮುಖ್ಯವಾಗಿ ತಿಳಿದುಕೊಳ್ಬೇಕು?
ಮುಖ್ಯವಾಗಿ ತಿಳಿದುಕೊಳ್ಬೇಕಾದೇನೆಂದ್ರೆ, ಮಾನಸಿಕ ಅಸ್ವಸ್ಥತೆಗಳು ತುಂಬಾ ಸಾಮಾನ್ಯ. ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರ ಮೇಲೆ ಪರಿಣಾಮ ಬೀರ್ತವೆ. ಇದು ದೌರ್ಬಲ್ಯದ ಸಂಕೇತವಂತೂ ಖಂಡಿತ ಅಲ್ಲ. ಸರಿಯಾದ ಚಿಕಿತ್ಸೆ, ಸರಿಯಾದ ಬೆಂಬಲ ಸಿಕ್ಕರೆ ಎಷ್ಟೋ ಜನ ಇದರಲ್ಲಿ ಸುಧಾರಣೆ ಕಾಣುತ್ತಾರೆ ಅಥವಾ ತಮ್ಮ ಸ್ಥಿತಿಯನ್ನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋದನ್ನ ಕಲಿತಾರೆ. ಹಾಗಾಗಿ ಸಹಾಯ ಕೇಳೋಕೆ ಹಿಂಜರಿಕೆ ಬೇಡ.
ಖಂಡಿತ. ನಮ್ಮ ಶಾರೀರಿಕ ಆರೋಗ್ಯಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಮಾನಸಿಕ ಆರೋಗ್ಯಕ್ಕೂ ಅಷ್ಟೇ ಕೊಡಬೇಕು ಅನ್ನೋದು ಸ್ಪಷ್ಟ.
ಹೌದು. ಕೊನೆಯದಾಗಿ ಒಂದು ಯೋಚನೆ ನಮ್ಮ ಕೇಳುಗರಿಗೆ. ನಮ್ಮ ದೈಹಿಕ ಆರೋಗ್ಯದಷ್ಟೇ ನಮ್ಮ ಮಾನಸಿಕ ಆರೋಗ್ಯ, ನಮ್ಮ ಯೋಗಕ್ಷೇಮ ಕೂಡ ಮುಖ್ಯ ಅನ್ನೋ ಈ ಅರಿವು ನಮ್ಮ ಸುತ್ತಮುತ್ತ ಮಾನಸಿಕ ಆರೋಗ್ಯದ ಸವಾಲುಗಳನ್ನ ಎದುರಿಸ್ತಿರೋರನ್ನ ನಾವು ನೋಡುವ ದೃಷ್ಟಿಕೋನವನ್ನ, ಅವರಿಗೆ ನಾವು ಕೊಡುವ ಬೆಂಬಲವನ್ನ ಹೇಗೆ ಬದಲಾಯಿಸ್ಬೋದು, ಇದರ ಬಗ್ಗೆ ಯೋಚಿಸಿ.